ಗೋವಿಂದ, ಆ ಕಲ್ಮೇಲೆ ಹೊಡೀರಿ, ಕಲ್ಮೇಲೆ.
ಎಲ್ಲ ಚಿಕ್ಕಬಳ್ಳಾಪುರದ ಜನತೆ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ 1,62,000 ಲೀಡ್ ಕೊಟ್ಟು ನಮ್ಮ ಮತ ಬಾಂಧವರೆಲ್ಲ ಸುಧಾಕರ್ ಅವ್ರನ್ನ ಗೆಲ್ಸೋರೆ. ಆದ್ದರಿಂದ ನಾವು ಟಿಕೆಟ್ ಕೊಟ್ಟಾಗ 101 ತೆಂಗಿನಕಾಯಿ ಹೊಡೆದಿದ್ವಿ ಟಿಕೆಟ್ ಕೊಟ್ಟಿದ್ರು ಸರ. ಅದೇ ಪ್ರಕಾರ ಅವತ್ತು ಹೇಳಿದ್ವಿ, ಅರ್ಕೆ ಮಾಡ್ಕೊಂಡಿದ್ವಿ, ಡಾಕ್ಟ್ರ್ ಗೆದ್ದು ಬಂದರೆ 1001 ತೆಂಗಿನಕಾಯಿ ಹೊಡಿತೀವಿ ಅಂತ. ಅದ್ರ ಪ್ರಕಾರ 1001 ತೆಂಗಿನಕಾಯಿ ಹೊಡೆದಿದ್ದೀವಿ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಶಾಸಕರಿಗೆ 86,000 ಬಿದ್ದಿತ್ತು, ಶಾಸಕರಿಗೆ 76,000 ಓಟ್ ಬಿದ್ದಿತ್ತು. ಇವತ್ತು ಚಿಕ್ಕಬಳ್ಳಾಪುರದ ಜನತೆ ಈ 10 ತಿಂಗಳಲ್ಲಿ ಏನು ಮಾಡೋರೆ ಅಂದ್ಬಿಟ್ಟಿದ್ದೆ ನೋಡಿ, ಇವಾಗ ಶಾಸಕರಿಗೆ 76,000 ಓಟ್ ಬಿದ್ದೈತೆ, ನಮ್ಮ ಸುಧಾಕರ್ ಅವ್ರಿಗೆ 98,000 ಮತಗಳು ಬಂದೈತೆ. 22,000 ಓಟ್ ಲೀಡಲ್ಲಿ ಸುಧಾಕರ್ ಅವರು ಈ ತಾಲೂಕಲ್ಲಿ ತಗೊಂಡವ್ರೆ. ಅದಕ್ಕೋಸ್ಕರ ಇವತ್ತೆಲ್ಲ ನಮ್ಮ ಗ್ರಾಮ ದೇವತೆಗೆ ಪೂಜೆ ಕೊಟ್ಟು ನಮ್ಮ 1001 ತೆಂಗಿನಕಾಯಿ ಹೊಡೆದು ಇವತ್ತು ಹರಕೆನ ತೀರಿಸಿದೀವಿ ನಾವು. ಸರ್, ಈ ಊರಲ್ಲಿ ನಾವು ಈ ಶಾಸಕರು ಬಂದಮೇಲೆ ಒಬ್ಬ ಒಳ್ಳೆ ಗಂಡಸು ಬಂದವ್ರೆ, ಸುಧಾಕರ್ ಮೇಲೆ ಚಾಲೆಂಜ್ ಮಾಡ್ತಾವ್ರೆ, ಒಂದು ಓಟ್ ತಗೊಂಡ್ರೆ ಪಾರ್ಲಿಮೆಂಟ್ ಹತ್ತಲ್ಲ ಅಂತೆಲ್ಲ ಚಾಲೆಂಜ್ ಮಾಡಿದ್ರು ಅವರು. ಆ ಚಾಲೆಂಜ್ ಪ್ರಕಾರನೇ ಇವತ್ತೆಲ್ಲ ಸುಧಾಕರ್ ಅವರು ಒಂದು ಓಟಲ್ಲ 22,000 ಓಟ್ ತಗೊಂಡು ತಾಲೂಕಲ್ಲಿ ಗೆದ್ದೋರವರು, ಪಾರ್ಲಿಮೆಂಟ್ಗೂ ಎಂಟ್ರಿ ಆಗೋರೆ. ಅವ್ರನ್ನ ಯಾರು ನಾವು ಚಾಲೆಂಜ್ ಮಾಡ್ರಿ, ಸವಾಲ್ ಹಾಕ್ರಿ, ಒಂದು ಓಟು ಅಂತ ಯಾರು ಹೇಳಿಲ್ಲ. BJP ಅವರಾಗಲಿ ಶಾಸಕರಾಗಲಿ ಯಾರು ಹೇಳಿಲ್ಲ. ಅವರಷ್ಟವರೇ ಹೇಳೋರೆ, ರಾಜೀನಾಮೆ ಕೊಡ್ತೀನಿ ಅಂತ ಎಲ್ಲ ಹೇಳೋರೆ. ಅದೇ ಮಾತು ಪ್ರಕಾರ ಅವರು ಈ ಚಿಕ್ಕಬಳ್ಳಾಪುರದಲ್ಲಿ ಖಡಕ್ ರಾಜಕಾರಣಿ MLA ಅನ್ಸ್ಕೊಂಡವ್ರೆ. ಅದೇ ಪ್ರಕಾರ ಏನಾದರೂ ಅವರು ರಾಜೀನಾಮೆ ಕೊಟ್ಟು ಎಲೆಕ್ಷನ್ ಫೇಸ್ ಮಾಡಿದ್ರೆ ನಾವೆಲ್ಲ ಅವ್ರ ಬೆಂಬಲವಾಗಿ ನಿಂತ್ಕೊಂತೀವಿ. ಅದೇ ಪ್ರಕಾರ ಅವರೇನಾದರೂ ರಾಜೀನಾಮೆ ಕೊಡದಿರಾ ಉಲ್ಟಾ ಹೊಡೆದು ನೀವು ಸವಾಲು ಸ್ವೀಕರಿಸಲಿಲ್ಲ, ನಾನು ಮಾಡಲಿಲ್ಲ ಈ ಥರ ಹೇಳ್ಕೊಂಡು ನಾನು ಹೇಳಿಲ್ಲ ಅಂತ ಹೇಳಿದ್ರೆ ನೋಡಿ, ಈ ಬಳೆಗಳೆಲ್ಲ ಕೊಡ್ತೀವಿ, ಇದನ್ನ ಹಾಕೊಂಡ್ಬಿಟ್ಟು ಶಾಸಕರು, ಇದನ್ನ ಹಾಕೊಂಡು ಶಾಸಕರು ಈ ಬಳೆಗಳನ್ನ ಹಾಕೊಂಡು ನಾನು ಸವಾಲೇ ಹಾಕಿಲ್ಲ, ನಾನು ಉಲ್ಟಾ ಮಾತು ಹೊಡೆಯಲ್ಲ, ನಾವು ಸವಾಲೇ ಸ್ವೀಕರಿಸಿಲ್ಲ ಅಂತ ಹೇಳಿದ್ರೆ KPCC ಆಫೀಸಲ್ಲಿ ಅವ್ರಿಗೆ ಕಾಂಗ್ರೆಸ್ ಮೇಲೆ ಅವ್ರಿಗೆ ಅಪಾರವಾದ ಗೌರವ ಇದ್ದರೆ, ಅವರ ಕಚೇರಿ ಮೇಲೆ ಅಪಾರ ಗೌರವ ಇದ್ದರೆ, ಅದೇ KPCC ಆಫೀಸಲ್ಲಿ ಅವ್ರು ಹೇಳೋರೆ, ಝೂಮ್ ಹಾಕಿ ನೋಡ್ರಿ ನಾನೇನು ಹೇಳ್ತೀನಿ, ಒಂದು ಓಟ್ ತಗೊಂಡ್ರೆ ಆ ಥರ ಎಲ್ಲ ಹೇಳೋರೆ. ಅವ್ರಿಗೆ ಆ ಕಚೇರಿ ಮೇಲೆ ಏನಾದರೂ ಗೌರವ ಇದ್ದರೆ ಅವರು ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಡಲ್ಲ ಅಂದರೆ ಈ ಬಳೆ ಹಾಕೊಂಡ್ಲಿ. ನಾವು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ನಮ್ಮ BJP ಕಾರ್ಯಕರ್ತರು ಇನ್ನೊಂದ್ಸಲ ನಾವು ನೀವು ರಾಜೀನಾಮೆ ಕೊಡ್ರಿ ಅಂತ ನಾವೆಲ್ಲೂ ಮಾತಾಡಲ್ಲ. ಇದನ್ನ ಈ ಸವಾಲ್ನ ಅವ್ರು ಸ್ವೀಕರಿಸ್ತಾರೆ ಕೇಳಿ ನೋಡಿ ಅವ್ರನ್ನ.
ಅಂದ್ರೆ ನಿಮ್ ಪ್ರಕಾರ ಅವ್ರು ಬಳೆ ಹಾಕೊಂಡ್ರೆ ನಾವು ಮತ್ತೆ ರಾಜೀನಾಮದ ಪ್ರಶ್ನೆ ಮಾತಾಡಲ್ಲ.
ಪ್ರಶ್ನೆನೇ ಮಾಡಲ್ಲ. ಅವ್ರೇನಾದ್ರೂ ಖಡಕ್ ರಾಜಕಾರಣಿ ನಾವು ಹೇಳಿದ್ದೀವಿ ಅಂದ್ರೆ ರಾಜೀನಾಮೆ ಕೊಟ್ಟು ಎಲೆಕ್ಷನ್ ಫೇಸ್ ಮಾಡಲಿ. ದಿನಕ್ಕೆ ಒಂದು ಮಾತು ಹೇಳೋದು, ಅವ್ರಿಗೆ ಸೋತಿರೋ ಹತಾಶೆಯಲ್ಲಿ MPಗೆ ರಾಜೀನಾಮೆ ಕೊಡಲಿ, ನಾನು MLA ರಾಜೀನಾಮೆ ಕೊಡಲಿ, ಅವ್ರು ಏನು ಒಳ್ಳೆ ಈ ಚಿಕ್ಕ ಮಕ್ಕಳು ಈ ಹೇಳ್ತಾರಲ್ಲ ಸ್ಲೋಗನ್ನು ಆ ಥರ ಹೇಳ್ತಾವ್ರೆ.
ಕೊಡ್ಬೇಕಪ್ಪ, ಕೊಡ್ಬೇಕು, ಲೀಡಿಂಗಪ್ಪ ಲೀಡಿಂಗು.
ಲೀಡಿಂಗಪ್ಪ ಲೀಡಿಂಗು, ಲೀಡಿಂಗಪ್ಪ ಲೀಡಿಂಗು. ಕೊಡ್ಬೇಕಪ್ಪ ಕೊಡ್ಬೇಕು, ಕೊಡ್ಬೇಕಪ್ಪ ಕೊಡ್ಬೇಕು, ಕೊಡ್ಬೇಕಪ್ಪ ಕೊಡ್ಬೇಕು, ಕೊಡ್ಬೇಕಪ್ಪ ಕೊಡ್ಬೇಕು, ಕೊಡ್ಬೇಕಪ್ಪ ಕೊಡ್ಬೇಕು, ಕೊಡ್ಬೇಕಪ್ಪ ಕೊಡ್ಬೇಕು. ಲೀಡಿಂಗಪ್ಪ ಲೀಡಿಂಗು, ಲೀಡಿಂಗಪ್ಪ ಲೀಡಿಂಗು. ಕೊಡ್ಬೇಕಪ್ಪ ಕೊಡ್ಬೇಕು, ಕೊಡ್ಬೇಕಪ್ಪ ಕೊಡ್ಬೇಕು. ಲೀಡಿಂಗಪ್ಪ ಲೀಡಿಂಗು, ಲೀಡಿಂಗಪ್ಪ ಲೀಡಿಂಗು. ಕೊಡ್ಬೇಕಪ್ಪ ಕೊಡ್ಬೇಕು. ಲೀಡಿಂಗಪ್ಪ ಲೀಡಿಂಗು, ಲೀಡಿಂಗಪ್ಪ ಲೀಡಿಂಗು. ಸುಧಾಕರನಿಗೆ.